Hi friend, Sudha Aradhya in Kannada ಚಾನೆಲ್ಗೆ ಸ್ವಾಗತ. ಇವತ್ತು ಭೀಮನ ಅಮಾವಾಸ್ಯೆ. ಆ ದೇವರು ಎಲ್ಲರಿಗೂ ಆಯುಸ್ಸು, ಆರೋಗ್ಯ, ಅಂತಸ್ತು, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅವನ ಆಶೀರ್ವಾದ ಯಾವಾಗಲೂ ಎರಡಾಗಿರಲಿ ಅಂತ ಆಗ ಭಗವಂತನಲ್ಲಿ ಕೇಳ್ಕೊತೀನಿ. ತೇಜು, ಏನು ಮಾಡ್ತಾಯಿದೀಯಾ?
ಪಾಯಸ.
ಈ ರೇಂಜ್ಗೆ ಅರಳ್ತಾ ಇದೆಯಾ?
ಇಲ್ಲ ಅಮ್ಮ, 10 ನಿಮಿಷ ಆಯಿತು. ನಂಗೆ ನಿಂತು ನಿಂತು ಸಾಕಾಗಿ ಕೂತ್ಕೊಂಡೆ.
ಯಾವ ಪಾಯಸ?
ಹೆಸರು ಬೇಳೆ ಪಾಯಸ.
ಹೆಸರು ಬೇಳೆ ಪಾಯಸನ ಮಾಡ್ತಾ ಇದೆ.
ನನ್ನ ಸ್ಪೆಷಲ್ ನೋಡು ಇವತ್ತು ಟೇಸ್ಟ್ ಹೆಂಗಿರುತ್ತೆ ಅಂತ.
ಬೆನ್ ಸರಿಯಾಗಿ ಇಟ್ಕೊ.
ಜೀರಿಗೆ ಹಾಕಿ ಅಮ್ಮ, ಚೆನ್ನಾಗಿರುತ್ತೆ.
ಹಾಂ.
ಜೀರಿಗೆ, ಜೀರಿಗೆ ಹಾಕಿ.
ಹೌದಾ? ಪಲ್ಯಕ್ಕೆ?
ಹ್ಞೂ, ಜೀರಿಗೆ ಹಾಕಿದ್ರೆ ಒಂಥರ ಟೇಸ್ಟ್.
ನೋಡು, ಸಾಕು. ಪಾಪ ನಾವೇನು ರಜೆ ಕೊಟ್ಟಿದ್ರೆ ಆಗೋದು.
ಅವಳು ಹೋಗ್ಬೇಕಾದ್ರೂ ಮೆಸೇಜ್ ಬಂದಿದ್ಯಾ ನೋಡು ಅದಕ್ಕೆ ಅಂತಿದ್ಲು ಅಲ್ಲಿ ನಿಂತ್ಕೊಂಡು ಪಾಪ. ಎಲ್ಲ ಒಂಥರ ಮನೇಲಿ ಪೂಜೆ ಮಾಡ್ಬೇಕಾದ್ರೆ ಅವಳಿಗೆ ಹೋಗಕ್ ಬೇಜಾರು.
ನಾನು ಬರೋ ತನಕ ಪೂಜೆ ಮಾಡಿಬಿಡ್ತೀರಾ ಅಂತಿದ್ಲು. ಫ್ಯಾನ್ ಹಾಕು.
ಪಾಯಸ ಆಯಿತು. ಇನ್ನೊಂಚೂರು ಮಾಡಿಸ್ಬೇಕಾ?
ಬೇಡ ಬೇಡ.
ಸಾಕಲ್ವಾ?
ಬೇಳೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು ಪುಡಿ 1, 2, 3, 4 ಸ್ಪೂನ್ ಹಾಕ್ತೀನಿ. ಸಾಂಬಾರು ಸ್ವಲ್ಪ ಜಾಸ್ತಿ ಇದೆ.
ಮಮ್ಮಿ, ಇಷ್ಟು ಗಟ್ಟಿಗಿದೆಯಲ್ಲ ಮಮ್ಮಿ?
ತೆಳು ಆಗುತ್ತೆ, ಸೌಟಾಡು.
ಇಲ್ಲ, ನೀರು ಬೇಕನ್ಸುತ್ತೆ.
ಹ್ಞೂ
ಸ್ವಲ್ಪ ಗಟ್ಟಿ ಆಯ್ತು.
ಹ್ಞೂ ಚಿರೋಟಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ಬೌಲ್ ಮೈದಾ ಹಿಟ್ಟು ತಗೊಂಡಿದ್ದೀನಿ, ಜರಡಿ ಆಡಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಬೇಕು. ಎಣ್ಣೆ ಕಾಯಿಸಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಕು. ಚಿರೋಟಿಗೆ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಆಯಲ್ ಹಾಕು, ಇನ್ನೊಂದು ಸ್ಪೂನ್ ಹಾಕು. ಹ್ಞೂ.
ಸಾಕು.
ಹ್ಞೂ.
ಚಿರೋಟಿ ಮಾಡೋಕ್ಕೆ ಆಯಲ್ ಹಾಕ್ತಾಯಿದ್ದೀನಿ. ಚಿರೋಟಿಗೆ ಒಂದು ಬೌಲ್ ಸಕ್ಕರೆ ಹಾಕ್ತಾಯಿದ್ದೀನಿ, ಒಂದು ಏಲಕ್ಕಿ ಕಾಯಿ, ಸ್ವಲ್ಪ ಹುರ್ಗಡ್ಲೆ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಗ್ರೈಂಡ್ರ್ ಮಾಡೋಣ. ಆಗಿದೆ. ಸಾಫ್ಟಾಗಿದೆ. ಇದನ್ನು ಇವಾಗ ಚಿರೋಟಿಗೆ ಹಾಕಬೇಕು.
ದೇವ್ರದ್ದು ನಾನು ಒಂಚೂರು ಇಡ್ತೀನಿ.
ಪ್ರಸಾದ ಕೊಟ್ಟಿದ್ದಾರಾ ದೇವಸ್ಥಾನದಿಂದ?
ಸಜ್ಜಿಗೆ ಸಜ್ಜಿಗೆ ಮತ್ತು ಇದು ಹಣ್ಣು ತುಪ್ಪ.
ಹ್ಞೂ ಹ್ಞೂ
ಹಣ್ಣು ತುಪ್ಪ ಅಂತಾರೆ ಅದಕ್ಕೆ.
ಸಕ್ಕರೆ ಬಾಳೆಹಣ್ಣು, ಪಂಚಾಮೃತ.
ಪಂಚಾಮೃತ ಕೊಟ್ಟಾರೆ.
ಹ್ಞೂ
ನೋವು ಇದ್ದಿದ್ರೆ ನಾನು ಸಕ್ಕರೆ ಹಾಕ್ತೀನಿ, ನಾನು ಸಕ್ಕರೆ ಹಾಕ್ತೀನಿ ಅಂತ ಬಂದಿರೋಳು.
ಹ್ಞೂ ಪಾಪ. ಅದೇನು ಹೋದ ವರ್ಷ ಯಾವ ದಿನ ಬಿದ್ದಿದ್ದು ಗೊತ್ತಿಲ್ಲ.
ಸಂಡೇ ಅನ್ಸುತ್ತೆ ಅಮ್ಮ ಲಾಸ್ಟ್ ಟೈಮು, ಅದಕ್ಕೆ
ಹ್ಞೂ, ಅದೇ ರಜೆ ಇತ್ತು ಅವಳಿಗೆ.
ಸಾಕಲ್ವಾ ಇಷ್ಟು ಸಕ್ಕರೆ?
ಹಾಕು ಒಂಚೂರು ಹಾಕು, ಸ್ವಲ್ಪ ಹಾಕು. ಚೆನ್ನಾಗಿ ಬಂದಿದೆಯಲ್ಲ?
ರಂಜಿತುಗೆ ಹೇಳಿಲ್ಲ.
ಹ್ಞೂ, ಚಿರೋಟಿ ಅಂತ
ಗೊತ್ತಾಗಿದೆ ಅಂತೀಯ, ನಂಗೆ ಗೊತ್ತು, ನಿನ್ನ ಡೈಲಾಗ್ ನಂಗೆ ಗೊತ್ತು.
ಸೂಪರಾಗಿದೆ, ಸೂಪರ್. ಹ್ಞೂ, ನಮ್ಮನೆ ಭೀಮನ ಅಮಾವಾಸ್ಯೆ ಹಬ್ಬದ ಸ್ಪೆಷಲ್. ಹಾಂ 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 ಹಾಂ, ಹೆಂಗೆ ತಿಂತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.